ಗಂಗಾ ಮಾತೆ ಮಕ್ಕಳು. ಗಂಗಾ ಮಕ್ಕಳು ನಾವು, ಗಂಗಾ ಮಕ್ಕಳು, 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 ಗಂಗಾ ಮಕ್ಕಳು ನಾವು, ಗಂಗಾ ಮಕ್ಕಳು. ಬಾಳಲಿ ಬೆಳಗಲಿ, ಬಾಳಲಿ ಬೆಳಗಲಿ ಗಂಗಾ.
ಅವ್ರು ಮಾತಾಡಿದ್ರು ಲಾಸ್ಟಿಗೆ ಅಧ್ಯಕ್ಷತೆ ಭಾಷಣ. ಇಲ್ಲ, ಚಪ್ಪಣ್ಣ ಜಮಾದ್ರ ಒಂದೆರಡು ಲಾಸ್ಟ್ ಮಾತಾಡ್ಬೇಕು. ಮತ್ತೆ ಇದಕ್ಕೆ ಇವಾಗ
ಒಂಬತ್ನೂರ ಐದನೆಯ ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯನವರ ಜಯಂತ್ಯೋತ್ಸವದ ಪೂರ್ವಭಾವಿ ಸಭೆಯಲ್ಲಿ ಭಾಗವಹಿಸಿರುವಂತಹ ಎಲ್ಲ ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯ ನಾಯಕರೇ, ನನ್ನ ಎದುರುಗಡೆ ಇರುವಂತಹ ಎಲ್ಲ ಕೋಲಿ ಸಮಾಜದ ಗಣ್ಯಮಾನ್ಯ ಮುಖಂಡರೇ, ನಾಯಕರುಗಳೇ, ಇವತ್ತು ಇದು ಇಪ್ಪತ್ತೊಂದನೇ ತಾರೀಕು ನಡೀತಾ ಇರುವ ಒಂದು ಜಯಂತ್ಯೋತ್ಸವ. ಪ್ರತಿ ವರ್ಷ ಎರಡು ಒಂದು ಕೋಲಿ ಸೈನ್ಯದಿಂದ ಒಂದು ಮೆರವಣಿಗೆ, ಒಂದು ಜಯಂತ್ಯೋತ್ಸವ ಅಂತ ಆಗ್ತಾ ಇತ್ತು. ಮತ್ತೆ ಇದು ಒಂದು ಸರ್ಕಾರದ ಜಯಂತ್ಯೋತ್ಸವ ಆಗ್ತಾ ಇತ್ತು. ಆದ್ರೆ ಈ ಬಾರಿ ಎರಡೂ ಸಂಘದ ಅಧ್ಯಕ್ಷರು ಇವತ್ತು ನಮ್ಮ ಹೊನಗುಂಟೆಯವರು ಮತ್ತೆ ಇನ್ನೊಬ್ಬ ರಾಜು ಶರಣು ಕಿರುಸಳಗಿ ಎರಡು ಜನ ಸೇರಿ ಎಲ್ಲರೂ ಒಗ್ಗಟ್ಟಿನಿಂದ ಆಚರಣೆ ಮಾಡ್ಬೇಕಂತ ತಾವೇನು ಆ, ಈ ಕೆಲಸ ಮಾಡ್ತಾ ಇದ್ರು. ಬಹಳ ಶ್ಲಾಘನೀಯವಾದಂಥ ಕೆಲಸ. ಅವತ್ತಿನ ದಿವಸ ನಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ನಾವೆಲ್ಲ ತನು ಮನ ಧನದಿಂದ ಆ ಒಂದು ಕಾರ್ಯಕ್ರಮ ಯಶಸ್ವಿ ಆಗಬೇಕು, ಎಲ್ಲಾ ಪಕ್ಷಾತೀತವಾದಂತ ಸಂದೇಶ ಮುಟ್ಟುವಂತ ಕಾರ್ಯಕ್ರಮ ಮಾಡುವಂತ ಹೇಳ್ತಾ ನನ್ನ ಹೇಳೋಕೆ ಮುಗಿಸ್ತೇನೆ. ಜೈ ಹಿಂದ್, ಜೈ ಅಂಬಿಗರ ಚೌಡಯ್ಯ.
ಒಳ್ಳೆಯ ಅನಿಸಿಕೆ.
ನೆಚ್ಚಿನ ನಾಯಕರು ಹಾಗೂ ಯುವಕರ ಒಂದು ಆಶಾ ಬಿಂದು ಆದಂತ ನಿಮ್ಮ ಎಂ ಎಲ್ ಎ ಸಾಹೇಬ್ ತಿಪ್ಪಣ್ಣಪ್ಪ ಕಮಕನೂರ್ ಸಾಹೇಬ್ರೆ ಹಾಗೂ ಶಿವಶರಣಪ್ಪ ಕುಂಬಾಳ ಸಾಹೇಬ್ರೆ, ಆ, ಶ್ರೀ ಶರಣಪ್ಪ ತಳವಾರ್ ಸಾಹೇಬ್ರೆ, ಹ್ಮ್, ಮತ್ತೆ ಅವ್ವಣ್ಣ ಮೈಕೇರಿ ಸಾಹೇಬ್ರೆ, ಎ- ಎಲ್ಲ ಮುಖಂಡ್ರೆ ಹಾಗೂ ವೇದಿಕೆ ಮೇಲೆ ಕೂತಂತ ಎಲ್ಲ ಆ, ನಾಯಕರುಗಳೇ, ಇವತ್ತಿನ ದಿವಸ ನಮ್ಮಲ್ಲಿ ಸಮಾಜದ ಎದುರು ಮಾತಾಡ್ಲಾಕತ್ತಿದ್ದು ಮೊದಲೇ ಬಾರಿಗೆ. ಆ, ಏನಪ್ಪಾ ಅಂದ್ರೆ ಕಾರ್ಯಕ್ರಮದ ಬಗ್ಗೆ ಯಾವ ರೀತಿ ನೀವು ಅಚ್ಚುಕಟ್ಟಾಗಿ ಮಾಡಂತ ಹೇಳ್ತೀರಿ, ಅದು ನಾನು ಮಾಡ್ಲಿಕ್ಕೆ ಮಾತಾಡಪ್ಪ ಅಂತಂದಾಗ ಸ್ವಲ್ಪ ನಮಗೆ ಭಯ ಆಗ್ತದೆ.
ಆ, ಅದ್ರ ಸಲುವಾಗಿ ಈ ಒಂದು ಕಾರ್ಯಕ್ರಮದ ಒಂದು ಯಾವ ರೀತಿ ರೂಪ ರೂಪರೇಷೆಯನ್ನು ನಾವು ಹಾಕೊಂಡಿವಿ ಅನ್ನೋದು ಎಂ ಎಲ್ ಸಿ ಸಾಹೇಬ್ರ ಎದುರು ಹಾಗೂ ಮತ್ತು ತಮ್ಮ ನಮ್ಮೆಲ್ಲ ಮುಖಂಡರ ಎದುರು ಒಂದು ನಾನು ನಂದು ವ್ಯಕ್ತಪಡಿಸ್ತೀನಿ. ಅದರೊಳಗೆ ಏನಾದರೂ ಅಂಕುಡೊಂಕುಗಳಿದ್ರೆ ತಾವು ನನಗೆ ಸರಿಪಡಿಸ್ಕೊಳ್ಳಿಕ್ಕೆ ಕೇಳಿದ್ರೆ ಮತ್ತೆ ನಾನು ಅದಕ್ಕೆ ಮತ್ತೆ ಇದು ಮಾಡ್ತೀನಿ. ಮೊಟ್ಟ ಮೊದಲನೇದಾಗಿ ನನ್ನ ಭವ್ಯ ಒಂದು ಆ, ಮೆರವಣಿಗೆ ಅಂಬಿಗರ ಚೌಡಯ್ಯನ ಒಂದು ಸ್ಟ್ಯಾಚ್ಯೂ ಮೆರವಣಿಗೆ ಅನ್ನೋದು ಒಂದು ಏನು ಅಂಬಿಗರ ಸೈನ್ಯದಿಂದ ಏನ್ ಮಾಡ್ಕೊಂಡು ಬಂದಿದ್ದೀವಿ. ಅದೇ ರೀತಿ ಇದೊಂದ್ಸಲ ಆ, ಈಗ ಅಲ್ಲಿನ ಒಂದು ಲಾರಿದ ಒಂದು ಕಂಟೈನರ್ ಒಳಗೆ ಒಂದು ಅಂಬಿಗರ ಚೌಡಯ್ಯ ಅನ್ನೋದು ಒಂದು ಹದಿನೈದು ಫೀಟಿನ ಸ್ಟ್ಯಾಚ್ಯೂ ಅನ್ನು ತೊಗೊಂಡು ಬರ್ತಾ ಇದೀವಿ. ಆ, ಆ, ನಗರೇಶ್ವರ ಸ್ಕೂಲ್ನಿಂದ ರಂಗಮಂದಿರವರೆಗೆ. ಆ ಅದು ಆದ ನಂತರ ಒಂದು ರಥ ಇರುತ್ತೆ. ಆ ರಥದಲ್ಲಿ ನಮ್ಮ ಮಠಾಧೀಶರು ಆ, ಇರ್ತಾರೆ. ಅದನ್ನ ನಂತರ ಆ, ಆ, ಇದು ಅಂಬಿಗರ ಚೌಡಯ್ಯನ ಮೆರವಣಿಗೆ ಗಾಡಿ ಬರ್ತಾ ಆ ಗಾಡಿಯಲ್ಲಿ ಭಜನೆ ಒಂದು ಟೀಮ್ ಇರ್ತದೆ ಅದ್ರ ಸಂಗಟ. ಅದ್ರ ಜೊತೆಲಿ ರಥ, ರಥದ ಮುಂದೆ ಪುರಂತರು ಪುರಂತರು ಆ ಪುರಂತರದ ಒಂದು ಒಂದು ಎರಡು ನೂರು ಜನರ ಹೆಣ್ಮಕ್ಳು ಈ ಒಂದು ಕಳಸ ಇಟ್ಕೊಂಡು ಬರೋಂಥದ್ದು. ಮತ್ತೆ ಬಾಗಲಕೋಟದಿಂದ ಆ, ಒಂದು ಗೊಂಬೆಗಳು ಹತ್ತು ಗೊಂಬೆಗಳು ಬ- ಬರ್ತವ, ಗೊಂಬೆಗಳು ಓ- ಓಡಾಡೋ ಸಲುವಾಗಿ. ಮತ್ತೆ ನಾಸಿಕ್ ಡೋಲ್ ತರ ಒಂದು ಡೋಲ್ ಅರೇಂಜ್ ಮಾಡಿದೀವಿ. ಅದ್ರೊಳಗೆ ಹೆಣ್ಮಕ್ಳು ಇರ್ತಾರೆ, ಗಂಡ್ಸು ಮಕ್ಳು ಒಂದು ನಲ್ವತ್ತು ಜನ ಟೀಮ್ ಇರ್ತದೆ, ಮೂವತ್ತರಿಂದ ನಲ್ವತ್ತು ಜನರು ಒಂದು ಟೀಮ್ ಇರ್ತದೆ. ಅದೇ ರೀತಿ ಒಂದು ಆರು ಕುದುರೆಗಳನ್ನ ಹೇಳ್ಬೇಕಂತ ಅನ್ಕೊಂಡಿದೀವಿ. ಆರು ಕುದುರೆಗಳು ಮತ್ತೆ ಆರು ಒಂಟಿಗಳು. ಮತ್ತೆ ಇನ್ನೊಂದೇನಪ್ಪಾ ಅಂತಂದ್ರೆ ಆ ಆ, ಮದ್ದು ಸರ್ಸಂಬದಲ್ಲಿ ಒಂದು ಮದ್ದು ಯಾವಾಗ ಮಾಮೂಲು ಹೇಳ್ತಿರ್ತಾರೆ, ಅದು ಆ ರೀತಿ ಒಂದು ಮದ್ದು ಕೂಡ ಹೇಳಿದೀವಿ. ಅದಾದ ತಕ್ಷಣ ಡಿ ಜೆ, ದೊಡ್ಡ ಪ್ರಮಾಣದ ಡಿ ಜೆ ಇರುತ್ತೆ. ಅದ್ರ ಮೇಲಾಗಿ ಇನ್ನೊಂದು ಏನಪ್ಪಾ ಅಂತಂದ್ರೆ ಆನಿ ಕೂಡ ಎಲ್ಲಾ ರೀತಿ ಅದ್ರದ್ದು ಸು ಸುವ್ಯವಸ್ಥೆಯನ್ನು ಪರ್ಮಿಷನ್ ಸಲುವಾಗಿ ಓಡಾಡ್ತಾ ಇದ್ದೀವಿ. ಆನಿನೂ ಕೂಡ ಕಡಗಂಚಿ ಮಠದ ಅಪ್ಪವರು ನೀವು ವೈರಿ ಅದು ಏನು ನಮ್ಮ ಮಠಕ್ಕೆ ಇದು ಮಾಡಕತ್ತೀರಿ ಅಂತ ಹೇಳಿದಾಗ ಅದು ಬೆಂಗಳೂರಿಂದ ಪರ್ಮಿಷನ್ ಬರಬೇಕು, ಅದು ಮಾಮವರಿಂದ ಸಾಧ್ಯ ಅದ, ಅದಕ್ಕೆ ಅದಕ್ಕೊಂದು ಪರ್ಮಿಷನ್ ಮಾಡಿಸ್ಕೊಡ್ಬೇಕು. ಮತ್ತೆ ಇಪ್ಪತ್ತೊಂದನೇ ತಾರೀಕು ಮೇಲಾಗಿ ನಮ್ಮ ಸರ್ಕಾರ ಇರೋದ್ರಿಂದ ಸರ್ಕಾರದ ಆ, ತಾವು ಎಂ ಎಲ್ ಸಿ ಸಾಹೇಬರು ಕೂಡ ಹಿಡ್ಕೊಂಡು ಎಂ ಎಲ್ ಎಗಳು ಕೂಡ ಇವತ್ತು ಇಪ್ಪತ್ತೊಂದನೇ ತಾರೀಕು ಯಾರು ಇರಲಿಲ್ಲ ಅನ್ನೋಂಥ ಒಂದು ನನಗೂ ಒಂದು ಮಾಹಿತಿ ಬಂತು. ಅದ್ರ ಸಲುವಾಗಿ ಮಾಮವ್ರಿಗೆ ಒಂದು ಮಾರ್ಗದರ್ಶನ ತಗೊಂಡು ನಾವೇ ಎಲ್ಲರೂ ಒಂದು ಚರ್ಚೆ ಮಾಡತ್ತ ಮಾಮವ್ರು ಹೇಳಿದರು. ಆ, ಹೇಳಿದಾಗ ಇಪ್ಪತ್ತನೇ ತಾರೀಕು ಒಂದು ಕಾರ್ಯಕ್ರಮ ನಾವು ಆಯೋಜನೆ ಮಾಡ್ಕೊಂಬ ಜಗತ್ತು ವೃತ್ತದಲ್ಲಿ ಹೆಂಗೆ ಇವತ್ತಿನ ದಿವಸ ಬಸವಣ್ಣದು ಬಾಬಾ ಸಾಹೇಬ್ ಏನು ಮಾಡ್ತಾರೆ, ನಮ್ಮ ಇಲ್ಲಿಂದಾನೇ ಒಂದು ಚಾಲು ಅಲ್ಲಿ ಆ, ಎಲ್ಲರ ಕಲ್ತ ನಾವು ಮನಸ್ಸು ಮಾಡ್ತಿದ್ವಿ. ಬಂದಂತ ಮುಖಂಡರು ಒಬ್ಬೊಬ್ಬರು ಸುಮ್ಮನೆ ಒಂದು ಹತ್ತತ್ತು ಇಪ್ಪತ್ತು ಇಪ್ಪತ್ತು ಜನಕ್ಕೆ ತೊಗೊಂಡು ಬಂದ್ರು ಕೂಡ ಅಲ್ಲಿ ಸಾವಿರ ಜನ, ಈಗ ನೂರು ದೀಡ್ಸೆ ಜನ ಇದೀವಿ ನಾವು ಇಲ್ಲಿ ಒಂದು, ಅವ್ರೆಲ್ಲರೂ ಒಂದು ಹತ್ತತ್ತು ಜನಕ್ಕೆ ತೊಗೊಂಡು ಬಂದ್ರು ಕೂಡ ಸಾವಿರ ಎರಡ್ ಸಾವಿರ ಜನ ಕಲಿಸುವಂತ ಆ, ಒಂದು ಕೆಲಸ ಆಗುತ್ತೆ. ಅದಕ್ಕೆ ತಾವು ಯಾವ ರೀತಿ ಸೂಚನೆ ಮಾಡ್ತೀರಿ ಆ ಒಂದು ಕಾರ್ಯಕ್ರಮನ ಕೂಡ ಇನ್ನ ಎಲ್ಲರಿಗೂ ಆ, ಕ- ಕಲ್ಸ್ಕೊಂಡು ಇನ್ನ ಇದ್ರೊಳಗೆ ಯಾರು ಮಿಸ್ ಅದ ಅಂತ ಅವರ ಎಲ್ಲರಿಗೆ ಕಲ್ಸ್ಕೇಸಿ ನಾವು ಇದೊಂದು ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡೋಣ ಅಂತ ಇದೊಂದು ನಮ್ದೊಂದು ಪ್ಲಾನ್ ರೂಪುರೇಷೆ ಹಾಕೊಂಡಿವಿ. ನೀವು ಎಲ್ಲರೂ ಹಿರಿಯರು ಮತ್ತೆ ಏನು ಇದಕ್ಕೆ ನೀವು ಆ, ಇದು ಮಾಡ್ತೀರಿ ಅದ್ರ ಪ್ರಕಾರ ನಾವು ಮಾಡ್ತೀವಿ. ಮತ್ತೆ.
ಜಯಂತ್ಯೋತ್ಸವ ಅಂಗವಾಗಿ ಇವತ್ತು ಪೂರ್ವಭಾವಿ ಸಭೆಯನ್ನ
ಈ ಅಧ್ಯಕ್ಷತೆ ವಹಿಸ್ತಕ್ಕಂಥ ಸನ್ಮಾನ್ಯ ಶ್ರೀ ತಿಪ್ಪಣ್ಣಪ್ಪ ಕಮಕನೂರ್ ಸಾಹೇಬ್ರೆ ಹಾಗೂ ಶಿವಶರಣಪ್ಪಣ್ಣ ಕೋಬಳ ಅವರೇ, ಅವ್ವಣ್ಣ ಮ್ಯಾಕೇರ್ ಅವರೇ, ಶರಣಪ್ಪ ಗಾವರ್ ಅವರೇ, ನೀಲಕಂಠ ಜಮದರ್ ಅವರೇ, ಭೈರಪ್ಪಣ್ಣ ಈಗ ನಮ್ಮ ಕುರುಬ ಸಮಾಜದ ನಾಯಕರು, ಐದು ನಾಯಕರು ಬಂದ ಅವ್ರಿಗೂ ಇವತ್ತು ನಾನು ಸ್ವಾಗತ ಮಾಡ್ತಿದ್ದೀನಿ. ಅದರಂತೆ ಅಧ್ಯಕ್ಷತೆ ವಹಿಸ್ತಕ್ಕಂಥ ನಮ್ಮ ಶಿವ ಅನ್ಗೊಂಡಿವಿ. ನಮ್ಗ ಸಿಟ್ಟು ಇದರಲ್ಲಿ ಏನೂ ಇಲ್ಲೇ ಇಲ್ಲ. ನಾವು ಬಹಳ ವಿಜೃಂಭಣೆಯಾಗಿ ಅಂಬಿಗರ ಚೌಡಯ್ಯನವರ ಜಯಂತಿ ಹಿಂದೂ ಆಗಿರಬಾರ್ದು, ಮುಂದೂ ಆಗಿರಬಾರ್ದು. ಮುಂದಾದ್ರೆ ಇದಕ್ಕಿಂತ ಹೆಚ್ಚಿಗೆ ಆಗಲಿ ಅನ್ನೋ ದೃಷ್ಟಿಯಿಂದ ಇವತ್ತು ನಾವು ಪೂರ್ವ ಸಭೆಯನ್ನ ತಿಪ್ಪಣ್ಣಪ್ಪ ಅಣ್ಣರ ಅಧ್ಯಕ್ಷತೆಯಲ್ಲಿ ಕರೆದಿದ್ದೀವಿ. ನಮಗೆ ಏನ್ ನೋವು ಆಗ್ತಾ ಇದೆ ಅಂದ್ರೆ, ನಮ್ಮ ಸಣ್ಣವರಿದ್ದೀವಿ ನಾವು, ನಮ್ಗೆ ನೋವು ಆಗ್ತಾ ಇದೆ. ಏನ್ ನೋವು ಆಗ್ತಾ ಇದೆ ಅಂದ್ರೆ, ಸಮಾಜ ಬಂದ.